Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದಿಲೀಪ್ ಕುಮಾರ್ ಅವ್ರಿಗೆ ಈ ಪ್ರಶ್ನೆ ಇರುತ್ತೆ, ಹೈಕೋರ್ಟ್ನ ವಕೀಲರಿಗೆ. ದಿಲೀಪ್ ಜಿ, ಈಗ ಇಡೀ ವಿಚಾರದಲ್ಲಿ ಹೈಕೋರ್ಟ್ ಆದೇಶ ಇತ್ತು, ಈ ಥರ ಹಿಂಗೆಲ್ಲ ಇದ್ದಕ್ಕಿದ್ದಂತೆ ಕರೆ ಕೊಟ್ಬಿಟ್ಟು ಬಂದೆಲ್ಲ ಮಾಡುವಂಗಿಲ್ಲ, ಇದೆಲ್ಲ ಹೇಳಿದ ಹೊರತಾಗಿಯೂ ಹೆಚ್ಚು ಕಡಿಮೆ ಇವತ್ತು ಮುಕ್ಕಾಲು ಭಾಗ, ದಿನದ ಮುಕ್ಕಾಲು ಭಾಗ ಈ ಪ್ರತಿಭಟನೆಯಲ್ಲಿ ನಡೆದಿವೆ. ಬಸ್ಗಳು ಓಡಾಡಿಲ್ಲ, ನಿರೀಕ್ಷಿತ ಪ್ರಮಾಣದಲ್ಲಂತೂ ಓಡಾಡಿಲ್ಲ. ಒಂದು 70% ಬಸ್ಗಳಂತೂ ರಾಜ್ಯದಲ್ಲಿ ರೋಡ್ಗಿಳಿದಿಲ್ಲ, ಆವ್ರೇಜ್ ಹೇಳ್ತಾ ಇದ್ದೀನಿ ನಾನು.
ಹೌದು.
ಸೊ ಇದು ಹಿಂಗೆಲ್ಲ ಮಾಡಬಹುದಾ ಅಂತ ಹೈಕೋರ್ಟ್ ಆದೇಶಕ್ಕೂ ನಾವು ಕೇರ್ ಮಾಡಲ್ಲ ಅನ್ನೋ ರೀತಿಲಿ ಇತ್ತು. ಅಲ್ಲಿ ಕೇಳಿ ಬಂದಿದ್ದೇನು ಅಂತ ಕೇಳಿ ಬಂದಿದ್ದು, ಅದು ಎಕ್ಸಾಕ್ಟ್ಲಿ ಅದೇನಾ ಇಲ್ವೋ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಲಾರೆ.
ಅಂದರೆ
ಆದೇಶ ನಮ್ಮ ಕೈಗೆ ಬಂದಿಲ್ಲ, ಹೈಕೋರ್ಟ್ ಆದೇಶ ನಮ್ಮ ಕೈಗೆ ಬಂದಿಲ್ಲ, ಈ ವಿಚಾರ ಇಟ್ಕೊಂಡು ಈ ಥರ ಮಾಡಬಹುದಾ ಅಂತ.
ನಿನ್ನೆ ಏನು ಇಂಟ್ರಿಮ್ ಆರ್ಡ್ರಲ್ಲಿ ಹೇಳಿತ್ತು, ಯಾವುದೇ ಕಾರ್ಮಿಕ ಸಂಘಟನೆಗಳು ಈ ಸ್ಟ್ರೈಕಲ್ಲಿ ಪಾಲ್ಗೊಳ್ಳುವಂತಿಲ್ಲ, ಮತ್ತು ಎಸೆನ್ಷಿಯಲ್ ಸರ್ವಿಸ್ ಆಗಿರೋದ್ರಿಂದ ಇದು ಎಲ್ಲ ಬಸ್ಗಳು ಓಡಾಟ ನಡೆಸಬೇಕು.
ಹ್ಞೂ ಹ್ಞೂ
ಹಾಗೇನಾದ್ರು ಮತ್ತೆ ಈ ಥರ ಆರ್ಡ್ರಿದ್ದೂ ಕೂಡ ಏನಾದ್ರು ಮುಂದುವರಿಸಿದ್ದಲ್ಲಿ ಸರ್ಕಾರ ಕೂಡ ಆ್ಯಕ್ಷನ್ ತಗೋಬೋದು ಅಂತ ಹೇಳಿಬಿಟ್ಟು.
ಹ್ಞೂ
ಸೊ ಅದು ನಿನ್ನೆ ಏನು ಆರ್ಡ್ರ್ ಆಗಿದೆ, ಇದು ನೀವು ನೋಡಿರ್ಬೋದು, 5ನೇ ತಾರೀಕು ಮುಷ್ಕರ ಅಂತ ಹೇಳ್ಬಿಟ್ಟು ಹಲವಾರು ದಿನಗಳಿಂದ ಇದು ನಡೀತಾ ಇದೆ.
ಓಕೆ, ಚರ್ಚೆ ಹ್ಞೂ
ಇದು ಅಂದರೆ ಒಂದಿನಕ್ಕೆ ಇದು ಡಿಸೈಡ್ ಮಾಡಿಲ್ಲ. ಸೊ ಹಾಗಾಗಿ ಈ ಒಂದು ಮುಷ್ಕರದ ನಿರ್ಧಾರ 5ನೇ ತಾರೀಕಂತ ಆಗಿ ಹಲವಾರು ದಿನ ನೋಡಿ ಅದ್ರ ಮೇಲೆ PIL ಹಾಕ್ಕೊಂಡು ಸುಮಾರು ಜನ ಇದು ಮ್ಯಾಟ್ರುಗಳು ಬಂದು ಅಲ್ಲಿ ಯೂನಿಯನ್ನವರು ಕೂಡ ರೆಪ್ರೆಸೆಂಟ್ ಆಗಿ ಇವಾಗ ಡಿಕ್ಲೇರ್ ಮಾಡಿರ್ತಾರೆ.
ಓಕೆ ಹ್ಞೂ
ಸೊ ಡಿಕ್ಲೇರ್ ಮಾಡಿದಾಗ ಇವಾಗ ನೋಡಿ, ಒಂದ್ಸಲ ಕೋರ್ಟಲ್ಲಿ ಆದೇಶ ಇದ್ದಾಗ ರನ್ ಮಾಡಿದರೆ what is the consequence?
ಹ್ಞೂ Okay ಹ್ಞೂ
So ಏನು ಮಾಡ್ತಾರೆ, ಪ್ರತಿಯೊಂದು ಕಾನೂನನ್ನು ಅಂದರೆ ಗಾಳಿಗೆ ತೂರ್ಲಿಕ್ಕೆ ಅಂತಲೇ ಕೆಲವೊಂದು ದಾರಿಗಳನ್ನ ಹುಡ್ಕೊಂಡಿರ್ತಾರೆ.
ಹ್ಞೂ
ಏನು, ನಾನು ಇವತ್ತು ರಜಾ ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಹೋಗಿಲ್ಲ, ಇದೆಲ್ಲ ಮುಂದೆ ಫ್ಯೂಚರ್ಗೆ ಏನು ಕಾನ್ಸಿಕ್ವೆನ್ಸಸ್ ಬರುತ್ತೆ, ನಿನ್ನ ಸಸ್ಪೆಂಡ್ ಮಾಡ್ಬೋದು ಅಥವಾ ಡಿಸ್ಮಿಸ್ ಮಾಡ್ಬೋದು ಕೆಲಸದಿಂದ, ನಿನ್ನ ಮೇಲೆ ಕ್ರಿಮಿನಲ್ ಚಾರ್ಜ್ ಮಾಡ್ಬೋದು ನಾನು.
ಹ್ಞೂ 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 ಇದು ಇಂಟ್ರೆಸ್ಟಿಂಗ್ ಪಾಯಿಂಟ್ ದಿಲೀಪ್ ಜಿ, ಇಲ್ಲಿ ಈ ಹಿಂದೆ ಮುಷ್ಕರದಲ್ಲಿ ಭಾಗಿಯಾಗಿದ್ದ ನೌಕರರ ವಜಾವನ್ನು ವಾಪಸ್ ಪಡ್ಕೊಳ್ಬೇಕು ಅನ್ನೋದು ಕೂಡ ಇವತ್ತಿನ ಮುಷ್ಕರದಲ್ಲಿ ಒಂದು ಅಂಶ.
ಸೊ
ಅದು ಹಿಂದೆ ಯಾರೆಲ್ಲ ಮುಷ್ಕರದಲ್ಲಿ ಭಾಗಿಯಾಗಿದ್ರೋ ಅಂಥ ನೌಕರನ ವಜಾ ಮಾಡಿಬಿಟ್ಟಿತ್ತು ಹಿಂದಿನ ಸರ್ಕಾರ, ಅವರ ವಜಾ ಕೂಡ ವಾಪಸ್ ತಗೋಬೇಕು ಅಂತ ಇವತ್ತು ಮುಷ್ಕರ ಮಾಡಿದ್ರು.
ಹೌದು ಹೌದು ಹೌದು, ಅದು ಕೂಡ ಒಂದು.
ಇವತ್ತಿನ ಮುಷ್ಕರದ ಅಂಶಗಳಲ್ಲಿ ಅದು ಪ್ರಧಾನ ಅಂಶವಾಗಿ ಅದು ಒಂದಿದೆ. ಇವತ್ತಿನ ಕಥೆ ಏನು ಮತ್ತು ಅವತ್ತಿನ ಕಥೆ ಏನು ಅಂತ ಹಾಗಾದರೆ?
ಅಂದರೆ ಇವಾಗ ಕ್ಯಾರಿ ಫಾರ್ವರ್ಡ್ ಆಗುತ್ತಲ್ಲ, ಇವತ್ತು ಯಾರ್ಯಾರು ಮುಷ್ಕರದಲ್ಲಿ ಮತ್ತೆ ಪಾಲ್ಗೊಂಡಿದ್ದಾರೆ, ಯಾರ್ಯಾರು ನಾಯಕರಿರ್ತಾರೆ
ಓಕೆ, ಹಾಂ, ಇವತ್ತು ವಜಾದವರೆಗೂ ಸರ್ಕಾರ ಹೆಜ್ಜೆ ಇಟ್ಟಿದೆ ಅಂತ ನನಗೆ ಇಲ್ಲಿವರೆಗೂ ನನಗೆ ಆ ಮಾಹಿತಿ ಇಲ್ಲ. ಅವ್ರನ್ನ ಯಾರೋ ವಜಾ ಮಾಡಿಬಿಡ್ತೀವಿ, ಬಸ್ ಯಾರು ಇವತ್ತು ಸ್ಟೇರಿಂಗ್ ಹಿಡಿದಿಲ್ವೋ ಆಚೆ ಕಳಿಸ್ಬಿಡ್ತೀನಿ ಅನ್ನೋವರೆಗೂ ಇವತ್ತಿನ ಒಂದು ಮುಷ್ಕರದ ವಿಚಾರ ಹೋಗಿದೆ ಅಂತ ನನಗನ್ನಿಸ್ತಾ ಇಲ್ಲ.
ನೋಡಿ. ಎಸ್ಮಾ ನಾನು ಸ್ಟ್ರಿಕ್ಟಾಗಿ ಜಾರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಯಾರೂ ಹೇಳಿಲ್ಲ.
ಕರೆಕ್ಟ್.
ಓಕೆ, ಅಂದರೆ ಎಸೆನ್ಷಿಯಲ್ ಸರ್ವಿಸಸ್ ಮೇಂಟೆನೆನ್ಸ್ ಆ್ಯಕ್ಟ್ ಏನಿದೆ ಅದರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಅಥವಾ ಅರೆಕಾಲಿಕ ಸರ್ಕಾರಿ ಅಧಿಕಾರಿ ಆಗಿಬಿಟ್ಟು ಮುಷ್ಕರವನ್ನು ಮಾಡೋ ಹಾಗಿಲ್ಲ ಅಂತ ಗೊತ್ತಿದ್ರೂ ಕೂಡ, ಸಾರ್ವಜನಿಕ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ಅವನೇನಾದ್ರು ಮುಷ್ಕರ ಮಾಡಿದರೆ ಅಥವಾ ಮುಷ್ಕರಕ್ಕೆ ಪ್ರೇರೇಪಣೆ ಕೊಟ್ಟರೆ ಅಂಥ ವ್ಯಕ್ತಿ ಸಾರ್ವಜನಿಕವಾಗಿ ಏನಾರ ಅಡೆತಡೆ ಮಾಡ್ತಾ ಇದ್ದರೆ, ಸೊ ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಬಂಧಿಸ್ಬೋದು.
ಹ್ಞೂ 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 ಓಕೆ.
ಇವತ್ತು ಕೂಡ ಹೈಕೋರ್ಟ್ ಅದೇ ಕೂಡ ಕೇಳಿರೋದು. ಹಾಗೇನಾರ ಇವನ್ ಇಂಟ್ರಿ ಮಾಡಿದ್ರು ಕೂಡ ಅವ್ರು ಏನಾರ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸ್ಟ್ರೈಕ್ನ, ನೀವು ಯಾಕೆ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಚಾಟಿ ಬೀಸಿದೆ.
ಕ್ವಶನ್ ಮಾಡ್ತದೆ. ಹಾಂ.
ಆಯಿತಾ? ಸೊ ಇದರಲ್ಲಿ ಒಂದು. ಎರಡನೇದು, ನಾನು ಹೇಳ್ದಂಗೆ ಬೆಂಗಳೂರಲ್ಲಿ ಹಲವಾರು ಅಂದರೆ BMTC ಬಸ್ಗಳು ಓಡಾಡಿದೆ. ಆದರೆ ಎಷ್ಟು ಪ್ರಮಾಣ ಓಡಾಡಿದೆ, ಎಷ್ಟು ಪ್ರಮಾಣ ಓಡಾಡಿಲ್ಲ, ಮತ್ತು ಯಾರು ಬೇಕು ಅಂತ ಹೇಳಿಬಿಟ್ಟು ಅಂದರೆ ಈ ಸ್ಟ್ರೈಕಲ್ಲಿ ಪಾಲ್ಗೊಳ್ಳುವ ಉದ್ದೇಶದಿಂದನೇ ತನ್ನ ಹುದ್ದೆಗೆ ಇವತ್ತು ಕರ್ತವ್ಯಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು.
BMTCಯಿಂದ 3468 ಬಸ್ಗಳು ಪ್ರಯಾಣ ಮಾಡಿವೆ ಇವತ್ತು. 99.8% ಸಂಚಾರ ಆಗಿದೆ BMTC ಕಡೆಯಿಂದ. ಇದ್ದಿದ್ದರಲ್ಲಿ ಹೈಯೆಸ್ಟ್ ಅಂದರೆ BMTCನೇ. NWKRTC 1752 ಬಸ್ಗಳು 59.4% ಓಡಾಟ ಅದು ನಡೆಸಿವೆ. KKRTCಯಿಂದ 801 ಬಸ್ ಓಡಾಡಿವೆ, 29.8% ಅಲ್ಲಿ ಸಂಚಾರ ಆಗಿದೆ ಶೇಕಡ. 4 ನಿಗಮಗಳಿಂದ 8071 ಬಸ್ ಪ್ರಯಾಣ ಮಾಡಿವೆ. ಒಟ್ಟು ಶೇಕಡ ಸಂಚಾರದ ಶೇಕಡಾವಾರು ಲೆಕ್ಕ ಅಂತ ಬಂದಾಗ 58.5 ಸಂಚಾರ ಇವತ್ತು ನಡೆದಿದೆ.
ಅಂದರೆ ನೀವು ಡೈಲಿ 100, ಇವಾಗ 4 ನಿಗಮದಿಂದ ನೀವು ಡೈಲಿ 100% ಸಂಚಾರ ಆಗುತ್ತಾ?
KSRTC ಕಡೆಯಿಂದ 2050 ಬಸ್ ಓಡಾಡಿವೆ ಅಂತ. ಓಕೆ.
ನೀವು ಅದು ರೇಷಿಯೋ ತೊಗೊಂಡಿಲ್ಲ.
ಓಕೆ,
ಸೊ ಯಾವುದು ಕೂಡ ಡೈಲಿ 100% ಸಂಚಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್. ಅಗತ್ಯಕ್ಕೆ ತಕ್ಕಂತೆ ಬಸ್ಗಳ ಓಡಾಟಗಳು ಅಲ್ಲಿ ಇರ್ತವೆ.
ಹೌದು ಹೌದು.
ಕರೆಕ್ಟ್.
ಸೊ ಇವತ್ತು ಈ ಇಂಟ್ರಿ ಮಾಡ್ರನ್ನ ಕಮ್ಯುನಿಕೇಟ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗಿದೆ, ವಿಳಂಬ ಆಗಿದೆ. ಹಾಗಾಗಿ ಗ್ರಾಮೀಣ ಭಾಗದಲ್ಲಿ ವಾಹನಗಳು ಅಂದರೆ ಓಡಾಡಿಲ್ಲ ಅನ್ನೋದು.
ಈ ಸಂಘಟನೆಗಳ ಕಡೆಯವರು ಲೀಗಲಿ ಸೇಫ್ ಇವತ್ತಿಗೆ ನಮ್ಗೆ ಆರ್ಡರ್ ಬಂದಿಲ್ಲ, ನಾನು ಮಾಡಿಬಿಟ್ಟಿದ್ದೀನಿ ಅಂತ.
ಸರ್, ಸುಪ್ರೀಂ ಕೋರ್ಟ್ ಒಂದು ಕಂಟೆಂಪ್ಟ್ ಪ್ರೊಸೀಡಿಂಗ್ಸಲ್ಲಿ ಏನು ಹೇಳುತ್ತೆ ಅಂತಂದರೆ, ನಿನಗೆ ಡೈರೆಕ್ಟಾಗೇ ಹೇಳಬೇಕು ಅಂತ ಏನಿಲ್ಲ, ಇಂಡೈರೆಕ್ಟಾಗಿ ನಿನಗೆ ಅಂದರೆ ಇನ್ಫಾರ್ಮೇಷನ್ ಗೊತ್ತಾಗಿದ್ದರೆ ಅಷ್ಟು ಸಾಕು.
ಓಕೆ. ವಾಟ್ಸಪ್ ಕೂಡ ಕನ್ಸಿಡರ್ ಆಗುತ್ತೆ ಅದರಲ್ಲಿ.
ಅಂದರೆ ವಾಟ್ಸಪ್ ಮುಖಾಂತರ ಇರ್ಬೋದು, ನ್ಯೂಸ್ ಮುಖಾಂತರ ಇರ್ಬೋದು, ಅಟ್ಲೀಸ್ಟ್ ನೀನು ಹೇಳಿದ್ರೆ ಸಾಕು, ಹೌದು ನನಗೆ ಗೊತ್ತಿತ್ತು ಅಂತ ಹೇಳ್ಬಿಟ್ಟು.
ಹ್ಞೂ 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 ಅಲ್ಲಿ ಗೊತ್ತಿತ್ತು ಅಂತ ಅಲ್ಲಿ ಯಾರು ಹೇಳಲ್ಲ ಕೋರ್ಟಿಗೆ ಬಂದ್ಬಿಟ್ಟು ನನಗೆ ಗೊತ್ತಿರಲ್ಲ ಅಂತಲೇ ಅಲ್ಲಿ ಮಾತಾಡೋದು.
That is itself is a violation of the court order. ಅಂದರೆ that is the way to escape ಅಷ್ಟೇ.
Fine fine fine. Nataraj ಗೌಡ್ರೆ, ಈಗ ನಿಮ್ಮ ಕಾಲದಲ್ಲಿ ಈ ಬಾಕಿಗಳನ್ನು ಉಳಿಸ್ಕೊಂಡಿದ್ದು ಯಾವ ಕಾಲದಲ್ಲಿ? ಬಾಕಿ ಉಳಿಸ್ಕೊಂಡು ನಿಮ್ಮ ಪ್ರಕಾರ 2021 ಬಾಕಿ ಉಳ್ಕೊಂಡಿದೆ ಅಂತೇಳಿ.
ಖಂಡಿತವಾಗಿ ಈಗ ನೋಡಿ, ಈಗ BJP ಸರ್ಕಾರ ಇದ್ದಾಗಲೇ ಅವರು ಏಕಸದಸ್ಯ ಸಮಿತಿ ಮಾಡ್ತಾರೆ.
ಹ್ಞೂ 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 ಓಕೆ.
ಆ ಸಮಿತಿ ಒಂದು ಶಿಫಾರಸ್ ಮಾಡುತ್ತೆ, ಈ ವೇತನ ಪರಿಷ್ಕರಣೆ ಆಗಿರ್ತಕ್ಕಂತಹ ಬಾಕಿ 718 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು ಅಂತ BJP ಸರ್ಕಾರ ಇದ್ದಾಗಲೇ ಮಾಡುತ್ತೆ, ಶಿಫಾರಸ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
BJP ಸರ್ಕಾರ ಬಿಡುಗಡೆ ಮಾಡಲ್ಲ.
ಹ್ಞೂ
ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಯವರು Ramalinga Reddy ಅವರು ಕೂಡ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾವು ಬಿಡುಗಡೆ ಮಾಡ್ತೀವಿ, ಬಿಡುಗಡೆ ಮಾಡೋಕ್ಕೆ ನಾವು ಬದ್ಧರಿದ್ದೀವಿ, ಇದು ನಮ್ಮ ನಿಲುವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಿಲುವಿನಲ್ಲಿ BJP ಮಾಡಲಿಲ್ಲ ಹಂಗಂತೇಳಿ ನಾವು ಮಾಡಲ್ಲ ಅಂತಲ್ಲ, ನಾವು ಮಾಡ್ತೀವಿ.
ಹ್ಞೂ
ಅದಕ್ಕೆ ಅಂದರೆ ನಾವು ಪ್ರಯಾರಿಟಿ ತೊಗೊಂಡಿದ್ದೀವಿ.
ಓಕೆ.
ಸರ್ಕಾರ ಬಂದ ತಕ್ಷಣ ನಮಗೆ 5,900 ಕೋಟಿ ಹೊಣೆಗಾರಿಕೆ ಬಂತು.
ಹ್ಞೂ
2,000 ಕೋಟಿ ರೂಪಾಯಿ ಸಾಲ ಮಾಡಿದರೆ ಆ ಸಾಲಕ್ಕೆ ಬಡ್ಡಿ ಮತ್ತೆ ನಾವು ತೀರಿಸ್ತಾ ಇದ್ದೀವಿ.
ಹ್ಞೂ
ಮೂರನೇ ನಾವು 5,200 ಬಸ್ಗಳು ಹೊಸ ಬಸ್ಗಳನ್ನ ಕೊಂಡ್ಕೊಂಡಿದ್ದೀವಿ, ಅದಕ್ಕೂ ಹಣ ಪಾವತಿ ಮಾಡಬೇಕಾಗಿತ್ತು, ಮಾಡಿದ್ದೀವಿ.
ಹ್ಞೂ ಹ್ಞೂ
ನಾಲ್ಕನೆಯದಾಗಿ ನಾವು ಶಕ್ತಿ ಯೋಜನೆ ಮುಖಾಂತರ ಮಹಿಳೆಯರ ಪಾಲ್ಗೊಳ್ಳಿಕೆ ಜಾಸ್ತಿ ಮಾಡಿ ಅದಕ್ಕೆ ಹಣವನ್ನು ಸರ್ಕಾರ ಭರ್ತಿ ಮಾಡ್ತಾ ಇದೆ, ಇದು ಕೂಡ ಯೋಜನೆಯಲ್ಲಿದೆ. ತದನಂತರ ಈ ಬಿಜೆಪಿ ಸರ್ಕಾರದ ಸಾಲವನ್ನು ಮರುಪಾವತಿ ಮಾಡೋ ಜೊತೆಗೆ ಈ ಎಲ್ಲ ಸರ್ಕಾರ ನೋಡಿ, ಯಾವುದೇ ರೀತಿಯಾಗಿ ಒಂದು ರೂಪಾಯಿ ಸ್ಯಾಲ್ರಿ ಯಾರ್ದು ಉಳಿಸ್ಕೊಂಡಿಲ್ಲ.
ಹ್ಞೂ ಹ್ಞೂ
ಬಿಜೆಪಿ ಸರ್ಕಾರ ಇದ್ದಾಗ ಅರ್ಧ ಸ್ಯಾಲ್ರಿ ಕೊಟ್ಟಿದ್ದ ತಿಂಗಳುಗಳು ಕೂಡ ಇದ್ದಾವೆ.
ಹ್ಞೂ ಕೋವಿಡ್ ಕಾರಣಗಳಿತ್ತು ಗೌಡ್ರೆ, ಕೋವಿಡ್ ಕಾರಣಗಳಿತ್ತು, ಸಂಚಾರ ಮಾಡೋಕ್ಕಾಗಲಿಲ್ಲ, ನಷ್ಟದಲ್ಲಿತ್ತು.
ಒಂದು ತಿಂಗಳು ತಡವಾಗಿ 21 ಈಗ ಡಬಲ್ ಇಂಜಿನ್ ಸರ್ಕಾರಗಳಿದ್ದ ಈಗ ಅವ್ರ ಆ ಥರ ಹೇಳ್ಬಿಟ್ರೆ ನಮ್ಗೇನು ಚಿಂತೆ ಇಲ್ಲ.
ಓಕೆ.
ಬಿಜೆಪಿ ಮಾತಾಡ್ಬಿಟ್ರೆ ನಮ್ಗೆ ಚಿಂತೆ ಇಲ್ಲ.
ಹ್ಞೂ ಹ್ಞೂ ಒಂದು ನಿಮಿಷ ವೆಂಕಟೇಶ್ ಮುಗಿಸ್ಬಿಡಿ.
ಬಿಜೆಪಿ ಒಂದು ನಿಮಿಷ ಬ್ರದರ್, ಒಂದು ನಿಮಿಷ ಬ್ರದರ್, ಬಿಜೆಪಿ ಆ ಥರ ಇರಲಿಲ್ಲ.
ಹಾಂ,
ನಾವು ಡಬಲ್ ಇಂಜಿನ್ ಸರ್ಕಾರ, ಅಲ್ಲಿ 20 ಲಕ್ಷ ಕೋಟಿ ರೂಪಾಯಿ ಏನೋ ಬಂಬಾಟ್ ಬಜೆಟ್ನ ಪ್ಯಾಕೇಜ್ ಕೊಟ್ಬಿಟ್ಟಿದ್ದಾರೆ, ನಾವೆಲ್ಲ ಚೆನ್ನಾಗಿದ್ದೀವಿ, ಎಲ್ಲ ನಿರ್ವಹಣೆ ಆಗ್ತದೆ ಅಂತಲೇ ಹೇಳಿದ್ರು.
ಪ್ಯಾಕೇಜು, ಕೋವಿಡ್ ಪ್ಯಾಕೇಜು.
ಯಾವತ್ತೂ ಕೊರತೆ ಇದೆ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ಆದರೆ 22, 23 ಬರ್ತದಲ್ಲ, ಆ ಸಮಯದಲ್ಲಿ ಕೂಡ ಆರ್ಥಿಕವಾಗಿ ಕರ್ನಾಟಕ ನಂಬರ್ 2 ಟ್ಯಾಕ್ಸ್ ಪೇ ಮಾಡೋದ್ರೊಳಗೆ ಆ ಥರ ಹಣ ಬಂದರೂ ಕೂಡ ಇವರು ಸ್ಯಾಲ್ರಿ ಒಂದು ತಿಂಗಳು ತಡವಾಗಿ ಕೊಟ್ಟಿದ್ದಾರೆ, ಅರ್ಧ ಅರ್ಧ ಸ್ಯಾಲ್ರಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ರೀತಿಯಾಗಿ ಕಳೆದ 2 ವರ್ಷದಲ್ಲಂತೂ ಮಾಡಿಲ್ಲ ಸರ್ಕಾರ, ಯಾವ ನೌಕರರು ಇಲ್ಲ.
ಈಗ ಸ್ಯಾಲ್ರಿ ತಕರಾರು ಯಾವುದೇ ನೌಕರದು ಇವತ್ತು ಮಾಡಿಲ್ಲ, ಬಾಕಿ ಕೇಳಿದಾರೆ ಅವರು, ಅರಿಯರ್ಸ್ ಕೇಳ್ತಾರೆ.
ಬಾಕಿ ಆಮೇಲೆ ಬಾಕಿ ಕೊಡ್ತೀವಿ ಅಂತ ಬದ್ಧತೆ ಸರ್ಕಾರಕ್ಕಿದೆ, ಅದು ನಿಲುವಿದೆ.
ಹ್ಞೂ ಈ ಶಕ್ತಿ ಯೋಜನೆಗೂ ಈಗ ನೀವು ಲಾಭದಲ್ಲಿದೆ, ತುಂಬ ಜನ ಪ್ರಯಾಣ ಮಾಡ್ತಾ ಇದ್ದಾರೆ, ಒಂದಷ್ಟು ಬಾಕಿ ಉಳಿಸ್ಕೊಂಡಿದ್ರು, ಈಗಲೂ ಬಾಕಿ ಕೊಡಬೇಕು, ಇದು ಸತ್ಯ ಎಷ್ಟು ಸುಳ್ಳು ಎಷ್ಟು ಇದರಲ್ಲಿ?
ಅದು ಮುಂದಿನ ದಿನಗಳಲ್ಲಿ ಚರ್ಚೆ ಇಲ್ಲ. ನೋಡಿ, ಈಗ 4 ನಿಗಮಗಳಿಗೆ ಸರ್ಕಾರ ಯಾವುದೇ ರೀತಿಯಾಗಿ ಬಾಕಿಯನ್ನು ಉಳಿಸ್ಕೊಂಡಿಲ್ಲ.
ಹ್ಞೂ ನಿಗಮದ ಇಶ್ಯೂ ಇಲ್ಲಿ ಏನೂ ಇಲ್ಲ, ನೌಕರರ ಇಶ್ಯೂಗಳಿದೆಯಾ ಇಲ್ಲಿ?
ಇಲ್ಲ ಇಲ್ಲ ಕೇಳಿ, ಇಲ್ಲ ನೌಕರರ ಇಶ್ಯೂ ಕೂಡ ಇಲ್ಲ.
ಓಕೆ,
ಒಂದೇನಂದ್ರೆ ಈಗ ಅವ್ರ ಪರಿಷ್ಕರಣೆ ಏನು ಕೇಳ್ತಾ ಇದ್ದಾರೆ, ಬಾಕಿ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ, ಸರ್ಕಾರದ ನಿಲುವಿದೆ, ಕೊಡ್ತೀವಿ ಅಂತ ಇದೆ.
ಕೊಟ್ರೆ ಈ ಸಾರಿಗೆ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಬ್ಬನೇ ಒಬ್ಬ ನೌಕರ ಇದನ್ನು ಅಲ್ಲಗಳಿದ್ರು, ನೀವು ಹೇಳ್ತಿರೋ ಸುಳ್ಳು ಅಂತ ಹೇಳಿದ್ರೆ ಸುಳ್ಳಾಗ್ಬಿಡುತ್ತೆ.
ಮುಂದೆ ಚರ್ಚೆಗಳ ಹೌದು,
ಕೇರ್ಫುಲ್ಲಾಗಿ ಮಾತಾಡಿ.
ನಾನು ಒಂದೇನು ಹೇಳ್ತೀನಿ ಗೊತ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ Ramalinga Reddy ಅವರು ಚರ್ಚೆ ಮಾಡಿ ನಾವು 718 ಕೋಟಿ ರೂಪಾಯಿ ಏನು ಪರಿಷ್ಕರಣೆಯ ಬಾಕಿ ಇದೆ ಅದನ್ನು ಕೊಡ್ತೀವಿ ಅಂತ ನಮ್ಮ ನಿಲುವಿದೆ ಅಂತ ಇವತ್ತು ಕೂಡ ಸ್ಪಷ್ಟ ಮಾಡಿದ್ದಾರೆ ಮುಖ್ಯಮಂತ್ರಿಗಳು.
ಒಬ್ಬರೇ ಒಬ್ಬ ವೀಕ್ಷಕ ನೋಡಿದ್ರು. ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಆಗಿರ್ಬೇಕಾದ್ರೆ ನೌಕರರು ನಿಜವಾಗ್ಲೂ ಯಾವುದೇ ರೀತಿಯಾಗಿ ಆತಂಕ ಪಡೋದಾಗ್ಲಿ ಅಥವಾ ಬೇಸರ ವ್ಯಕ್ತಪಡಿಸೋದು ಅಗತ್ಯ ಇಲ್ಲ.
ಹ್ಞೂ
ಅವರು ಇವತ್ತು ನಿಜವಾಗ್ಲೂ ಕೆಲಸಕ್ಕೆ ಹೋಗಿ ಕಂಟಿನ್ಯೂಸ್, ಯಾಕಂದ್ರೆ
ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದ ನೌಕರನ್ನ ವಜಾ ಮಾಡಿದವರು ಯಾರು? ನೀವಾ, ಇವರಾ, ಇವ್ರ ಸರ್ಕಾರದವರ?
ಬಿಜೆಪಿ ಸರ್ಕಾರ ಇದ್ದಾಗಲೇ ವಜಾ ಆಗಿದ್ದು ಬಿಜೆಪಿ ಈ ಬೇಡಿಕೆಯಲ್ಲಿದೆ.
ವಜಾ. ಆ ಬೇಡಿಕೆನೂ ಇವತ್ತು ನಿಮಗೆ ಬಂದಿದೆ ಇವತ್ತು
ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು Ramalinga Reddy ಅವರು ತೀರ್ಮಾನ ಮಾಡ್ಬೋದು, ಅದರೊಳಗೇನಿಲ್ಲ. ಆದರೆ ಅದನ್ನ ಬೇಡಿಕೆ ಮಾಡೋಕ್ಕೆ ವಜಾ ಆಗಿದ್ದವ್ರನ್ನ ಬೇಡಿಕೆ ಮಾಡೋಕ್ಕೆ ಇನ್ನೊಂದು ಪ್ರೊಟೆಸ್ಟ್ ಮಾಡೋದಿದೆಯಲ್ಲ, ಪ್ರತಿಭಟನೆ ಮಾಡೋದಿದೆಯಲ್ಲ, ರಜಾ ಹಾಕೋದಿದೆಯಲ್ಲ, ಅದು ಸರಿಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ.
ಪ್ರತಿಭಟನೆ. ಹ್ಞೂ ಹ್ಞೂ ಬಟ್ ಅದೊಂದಕ್ಕೆ ಮಾಡಿಲ್ವಲ್ಲ ಅವರು.
ಅದೊಂದಕ್ಕೆ ಮಾಡಿಲ್ಲ, ಅದು ಒಂದು ಬೇಡಿಕೆ ಇದೆ, ಅದೊಂದಕ್ಕೆ ಮಾಡಿಲ್ಲ.
ಹ್ಞೂ
ಬಟ್ ಆದರೆ ಇವ್ರಿಗೆ ಇಷ್ಟೆಲ್ಲ ಸಂಧಾನ ಆಗಿತ್ತು, ಮಾನ್ಯ Ramalinga Reddy ಅವರು ಚರ್ಚೆ ಮಾಡಿದ್ರು, ಆದಾಗ್ಯೂ ಕೂಡ ಇವತ್ತು ಮುಷ್ಕರ ಆಗಿರೋದು ನಿಜವಾಗ್ಲೂ ಒಂದು ವಿಪರ್ಯಾಸ.
ಹ್ಞೂ ಹ್ಞೂ
ಅದಕ್ಕೆ ನಿಜವಾಗ್ಲೂ ಬಿಜೆಪಿಯವರು ಏನು ಇದಕ್ಕೆ ಇವತ್ತು ಬಂಬಡಿ ಹೊಡಿತಾ ಇದ್ದಾರೆ, ಆ ಮಾನ್ಯ ಆರ್ ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು, ಅವರು ಮಾಹಿತಿಯನ್ನ, ಅವರ ಸರ್ಕಾರದ ಮಾಹಿತಿಯನ್ನೇ ಬಹಿರಂಗ ಮಾಡಿಬಿಡ್ಲಿ ಸಾಕು.
ಹ್ಞೂ ಓಕೆ.
ನಾವು 5,900 ಕೋಟಿ ರೂಪಾಯಿ ಯಾಕೆ ಬಾಕಿ ಉಳಿಸ್ಕೊಂಡಿದ್ವಿ, ಯಾಕೆ 2,000 ಕೋಟಿ ರೂಪಾಯಿ ಸಾಲ ಮಾಡಿದ್ವಿ, ಭವಿಷ್ಯ ನಿಧಿ ತುಂಬಕ್ಕೆ ಯಾರಾದರೂ ಸಾಲ ಮಾಡ್ತಾರಾ ಬ್ಯಾಂಕ್ಗಳಿಂದ?
ಹ್ಞೂ ಹ್ಞೂ ಓಕೆ.
ಆ ಸಾಲ ಮಾಡಿದ್ರು ಇವರು. ಅಂಥ ಪರಿಸ್ಥಿತಿಯಲ್ಲಿ
ಈಗ ನೀವೇನ್ ಮಾಡಿರೋದು?
ಹ್ಞೂ ಹಾಂ, PF.
ಕೇಳಿ ನೀವು ಹಂಗಿಲ್ಲ, ನಾವು ಸಾಲ ತೀರಿಸ್ತಾ ಇದೀವಿ, ನಾವೇನ್ ಮಾಡಿದೀವಿ,
ಹ್ಞೂ
ಅಲ್ರಿ,
ಹ್ಞೂ ನಿಮಿಷ ನಿಮಿಷ,
ಆ ಬಡ್ಡಿನೂ ಕೊಡ್ತಾ ಇದೀವಿ ನಾವು.
ಅಲ್ಲಲ್ಲ,
ಬರ್ತೀನಿ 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 ಬರ್ತೀನಿ.
ಅಲ್ಲ ಬರ್ತಾರೆ ಒಂದು ನಿಮಿಷ, ಆ ಬಡ್ಡಿನೂ ಮತ್ತೆ ಅಸಲು ನಾವು ತೀರಿಸ್ತಾ ಇದೀವಿ ನಾವು.
ಹ್ಞೂ
ನೀವು 10,000 ಜನ ನಾವು ನೇಮಕ ಮಾಡ್ಕೊಂಡಿದ್ದೀವಿ ಸಿಬ್ಬಂದಿಗಳನ್ನ.
ಓಕೆ. ಹ್ಞೂ
ನೀವು ಮಾಡಿದ್ರೆ 4 ವರ್ಷದಲ್ಲಿ ಯಾರೋ ಒಬ್ಬರನ್ನಾರು ಮಾಡಿದ್ರೆ ನೀವು 10,000 ಮಂದಿ ಆ ಸತ್ತಂತವ್ರಿಗೂ ಕೂಡ ನೀವು ಮಾನವೀಯ ನೆಲೆಯಲ್ಲಾದ್ರೂ ಅವ್ರ ಕುಟುಂಬದವ್ರಿಗೆ ಜಾಬ್ ಕೊಟ್ಟಿರಲಿಲ್ಲ ಇವರು 4 ವರ್ಷ.
ಹ್ಞೂ ಓಕೆ.
ನಾವು ಕೊಟ್ಟಿದ್ದೀವಿ 1000 ಜನಕ್ಕೆ. ಈ ನಿಗಮವನ್ನ ಮಾನ್ಯ Ramalinga Reddy ಅವರು ಈ ಸಾರಿಗೆ ಸಂಸ್ಥೆಯನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆಗಿರಂತಹ ತಪ್ಪುಗಳನ್ನ ತಿದ್ದುವಂಥದ್ದು, ಇವ್ರು ಕೆಡಿಸಿದ್ರಲ್ಲ ಇವ್ರ ಆರ್ಥಿಕತೆಯನ್ನ, ಅದನ್ನ ಸರಿ ಮತ್ತೆ ದುರಸ್ತಿ ಮಾಡ್ತಾ ಇರೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳಿಗೆ, ನೌಕರರಿಗೆ ಸ್ಯಾಲ್ರಿ ಸರಿಯಾದ ಸಮಯಕ್ಕೆ ಹೋಗ್ತಾ ಇದೆ. ಏನು ಬಾಕಿ ಪರಿಷ್ಕರಣೆಯ ಹಣ ಬಾಕಿ ಇದೆ ಅದನ್ನು ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. ಹಂಗಾಗಿ ಇವರು ಪ್ರೊಟೆಸ್ಟ್ ಮಾಡೋಳಗೆ ಪ್ರತಿಭಟನೆ ಮಾಡೋ ಅಗತ್ಯ ಇಲ್ಲ.
15 ದಿನದವರೆಗೂ ಹೋಗಲ್ಲ ಇವರು.